ನಮಸ್ಕಾರ. ಮೈಸೂರು ಪಾಕ್ನಲ್ಲಿ ಕೇವಲ ಸಿಹಿ ಮಾತ್ರ ಇದೆಯಾ? ತುಪ್ಪ ಮಾತ್ರ ಇದೆಯಾ? ಖಂಡಿತ ಇಲ್ಲ. ಮೈಸೂರು ಪಾಕ್ನಲ್ಲಿ ಸ್ವಾಭಿಮಾನ ಇದೆ, ಮೈಸೂರು ಪಾಕ್ನಲ್ಲಿ ದೇಶಭಕ್ತಿ ಇದೆ. ರಾಜಸ್ಥಾನ ಮತ್ತು ಗುಜರಾತಿನ ಜನ ಸಿಹಿನ ತುಂಬ ಇಷ್ಟಪಡ್ತಾರೆ. ಅಲ್ಲಿಯ ಸ್ವೀಟ್ ಅಂಗಡಿಗಳಲ್ಲಿ, ಸಿಹಿ ಅಂಗಡಿಗಳಲ್ಲಿ ಜನ ಮೈಸೂರು ಪಾಕನ್ನು ಕೊಳ್ಳದೆ ಬಿಟ್ಬಿಟ್ಟಿದ್ದಾರಂತೆ. ಯಾಕೆ ಅಂತಂದರೆ ಆ ಪಾಕ್ ಅಂತ ಹೆಸರಿದೆಯಲ್ಲ, ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಪಾಪಿ ಪಾಕಿಸ್ತಾನದ ಉಗ್ರಗಾಮಿಗಳು ಇಪ್ಪತ್ತಾರು ಜನ ಭಾರತೀಯರ ಧರ್ಮದ ಆಧಾರದ ಮೇಲೆ ಕೊಂದ್ರಲ್ಲ, ಅದಾದ ನಂತರ ಆಪರೇಷನ್ ಸಿಂಧೂರ್ ಆಯಿತು. ಈ ಎಲ್ಲ ಹಿನ್ನೆಲೆಯಲ್ಲಿ ಪಾಕಿಸ್ತಾನನ, ಪಾಕಿಸ್ತಾನ ಜನವನ್ನು, ಪಾಕ್ ಅನ್ನೋ ಹೆಸರನ್ನು ಅಕ್ಷರಶಃ ಈ ದೇಶದ ಜನ ದ್ವೇಷಿಸ್ತೀವಿ. ಖಂಡಿತವಾಗಿ ಅದ್ರ ಬಗ್ಗೆ ಅಸಹ್ಯ ಇದೆ. ಈ ಕಾರಣಕ್ಕೋಸ್ಕರ ಬೇಕಾಗಿಲ್ಲ, ಅದು ಎಂಥದೇ ಮಧುರವಾದ ಸಿಹಿ ಆದರೂ ಕೂಡ ಪಾಕ್ ಇರೋವಂಥ ಯಾವ ಸ್ವೀಟು ನಮಗೆ ಬೇಡ ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂಗಡಿಯವರೆಲ್ಲ ಬುದ್ಧಿವಂತರಾಗಿ ಅದನ್ನೇನು ಮಾಡಿದ್ದಾರೆ, mysorepak ಅನ್ನೋದನ್ನು ಮೈಸೂರು ಶ್ರೀ ಅಂತ ಮಾಡಿದ್ದಾರೆ. ಅಲ್ಲಿಯ ಅಂಜೀರ್ ಪಾಕ್ ಅನ್ನೋದನ್ನು ಅಂಜೀರ್ ಭಾರತ್ ಅಂತ ಮಾಡಿದ್ದಾರೆ. ಫ್ರೂಟ್ ಪಾಕ್ ಅನ್ನೋದನ್ನ ಫ್ರೂಟ್ ಸ್ಪೆಷಲ್ ಅಂತ ಮಾಡಿದ್ದಾರೆ. ಈ ಸುಮಾರು ಹತ್ತಾರು ಹೆಸರು ಪಾಕ್ ಅಂತ ಇದ್ನಲ್ಲ, ಅದನ್ನೆಲ್ಲ ಬದಲಾವಣೆ ಮಾಡ್ಕೊಂಡಿದ್ದಾರೆ. ವಾಸ್ತವವಾಗಿ ಪಾಕ್ ಅನ್ನೋ ಹೆಸರಿಗೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ. ಪಾಕ್ ಅಂತಂದರೆ ಒಂದು ಸಿಹಿ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ಅದು ಏನಾದರೂ ಆಗಿರಲಿ, ನಮಗೆ ಬೇಕಾಗಿಲ್ಲ, ನಮಗೆ ಪಾಕ್ ಅನ್ನೋ ಹೆಸರೇ ಬೇಕಾಗಿಲ್ಲ ಅಂತ ಹೇಳಿ ಪ್ರತಿಭಟನೆ ಮಾಡಿ ಅದಕ್ಕೆ ಬೇರೆ ಹೆಸರಿಟ್ಕೊಂಡು ಈಗ ಎಲ್ಲವನ್ನು ಕೂಡ ಅದನ್ನು ಆಸ್ವಾದಿಸ್ತಾ ಇದ್ದಾರೆ. ಮೈಸೂರು ಪಾಕು ನೋಡ್ರಿ, ಮೈಸೂರು ಪಾಕು ಒಂದು ಹೇಗೆ ಒಂದು ಭಕ್ತಿಯನ್ನು, ದೇಶಪ್ರೇಮವನ್ನು ಉಂಟು ಮಾಡ್ತದೆ. ಜಗತ್ತಿನ ಎಲ್ಲ ದೇಶಗಳಲ್ಲಿ ಇಷ್ಟಪಡ್ತಕ್ಕಂಥ ಒಂದು ಸಿಹಿಯಾದ ತಿನಿಸು ಮೈಸೂರು ಪಾಕು. ಕಾಕಾಸುರ ಮಾದಪ್ಪ ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅಂಬಾನಿವಾಸದ ಅಡುಗೆ ಮನೆಯ ಮುಖ್ಯ ಬಾಣಸಿಗ. ಮಹಾರಾಜರನ್ನ ಕಂಡ್ರೆ ತುಂಬ ಪ್ರೀತಿ. ಇವತ್ತೇನಾದ್ರು ಮಹಾರಾಜರಿಗೆ ಬೇರೆ ಸಿಹಿ ತನ್ ಮಾಡಿಕೊಡ್ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಯಾರು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಊಟದ ಸಮಯ ಹತ್ತಿರ ಆಗ್ತಿರ್ತದೆ. ಅಲ್ಲೇ ಆ ಅಡುಗೆ ಏನಿದೆ ಅಂತ ನೋಡಿದಾಗ ಒಂದಷ್ಟು ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ ಇವೆಲ್ಲ ಕಾಣುತ್ತೆ. ಹಾಕಿರೋ ಪ್ರಯೋಗ ಮಾಡೋಣ ಅಂತೇಳಿ ಏನೋ ಕಲ್ಪನೆ ಇಟ್ಕೊಂಡು ಮಾಡ್ತಾ ಇರ್ತಾರೆ. ಆ ಕಲ್ಪನೆ ಬೇರೆ ಥರ ರೂಪ ಆಗೋಗುತ್ತೆ, ಗಟ್ಟಿಯಾಗ್ಬಿಡ್ತದೆ ಸ್ವಲ್ಪ. ಅದನ್ನು ಏನು ಮಾಡೋದು ಅಂತ ಕಟ್ ಮಾಡಿ ಅದನ್ನು ಪೀಸ್ ಪೀಸ್ ಥರ ಮಾಡಿ ಮೈಸೂರು ಮಹಾರಾಜಿಗೆ ಬಿಸಿ ಬಿಸಿ ತಗೊಂಡೋಗಿ ಕೊಡ್ತಾರೆ. ಮೈಸೂರು ಮಹಾರಾಜರು ಅದನ್ನು ಎತ್ಕೊಂಡು ಬಾಯಿ ಇಟ್ಕೋತಾರೆ. ತುಂಬ ಸಿಹಿಯಾಗಿರುತ್ತೆ ಮತ್ತು ಖುಷಿ ಆಗ್ಬಿಡ್ತದೆ. ಏ ಮಾದಪ್ಪ, ಎಷ್ಟು ಚೆನ್ನಾಗಿದೆಯೋ ಮಾರಾಯ ಈ ಸಿಹಿ, ಏನಿದ್ರು ಸ್ವೀಟ್ ಹೆಸರು ಅಂದ ಕೂಡಲೇ ಇವನು ಬೇ ಬೇ ಅದು ಗೊತ್ತಿಲ್ವಲ್ಲ ಅದು ಏನು ಮಾಡಬೇಕು ಅಂತ, ಅದು ಆ mysorepak ಅಂದ್ಬಿಡ್ತಾನೆ ಆ ಕಡೆಗೆ. ಏ mysorepak ಭಾಳ ಚೆನ್ನಾಗಿದೆ ಕಣೆ ಅಂತ. ನೋಡಿ, ಮೈಸೂರು ಮಹಾರಾಜರು ಕೇಳಿದ್ದಕ್ಕೆ ಗಾಬರಿಯಾಗಿ ಕೊಟ್ಟ ಹೆಸರು mysorepak. ಇವತ್ತು ಈ ಮೈಸೂರು ಪಾಕು ಕನ್ನಡದ ಹಿರಿಮೆಯನ್ನು, ಕನ್ನಡ ನಾಡಿನ ಒಂದು ಸಿಹಿಯಾದ ಭಾವವನ್ನು ಹೇಳುವುದು ಜೊತೆಗೆ ಒಂದು ದೇಶ ಪ್ರೇಮವನ್ನು ಕೂಡ ಸಾರ್ತು. ಈ ಮೂಲಕ ಭಾರತೀಯರ ಪಾಕಿಸ್ತಾನದ ವಿರುದ್ಧ ಒಂದು ಸಿಹಿಯಾದ ಮಧುರವಾದ ಪ್ರತಿಭಟನೆಯನ್ನು ಮೈಸೂರು ಪಾಕಿನ ಮೂಲಕ ಮಾಡ್ತಾ ಇದ್ದೀವಿ. ನಮಸ್ಕಾರ.